ಗುರುವಾರ ರಾಯರ ವಾರ ಹಾಗೂ ರಾಯರ ಭಕ್ತ ನಮ್ಮ ಪರಿಸರ ವೇಣುಗೋಪಾಲಣ್ಣರವರ ಜನ್ಮದಿನ. ಇವರು ಜನ್ಮದಿನ ನಾವೆಲ್ಲರೂ ಸ್ನೇಹಿತರು ಸೇರಿ ಆಚರಣೆ ಮಾಡ್ತಿದ್ದೇವೆ. ಹಾಗೂ ಇವರು ಪರಿಸರಕ್ಕೆ ಅದ್ಭುತವಾದ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಯಾವ ರೀತಿ ಜನ್ಮದಿನವನ್ನು ಆಚರಿಸುತ್ತಿದ್ದಾರೋ ಅದೇ ರೀತಿ ಪರಿಸರಕ್ಕೆ ಇವರು ಜನ್ಮದಿನ ಬಂದಾಗ ಹಲವಾರು ಸಸಿಗಳನ್ನು ನೆಟ್ಟು ಆ ಸಸಿಗಳಿಗೂ ಜೀವ ತುಂಬುತ್ತಿದ್ದಾರೆ. ಭಗವಂತ ಇವರಿಗೆ ಆಯಸ್ಸು, ಆರೋಗ್ಯ ಹಾಗೂ ಅಧಿಕಾರ. ಹಾಗೂ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಈಗ OBCಯ ಉಪಾಧ್ಯಕ್ಷರಾಗವರೇ, ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಇದನ್ನು ಪಕ್ಷ ಮನಗಂಡು ಮುಂದಿನ ದಿನಗಳಲ್ಲಿ ಇವರಿಗೆ ಉನ್ನತ ಮಟ್ಟವಾದ ಸ್ಥಾನಮಾನ ಕೊಟ್ಟು ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರಾಗಲಿ ಅಂತ ಭಗವಂತ ನಾವು ಕೇಳ್ಕೊತಿದ್ದೀವಿ. ಹಾಗೂ ರಾಯರು ನಾವು ಕೇಳ್ಕೊತಾ ನಾವು ಮತ್ತೊಮ್ಮೆ ಮಗದೊಮ್ಮೆ ಪರಿಸರ ವೇಣುಗೋಪಾಲನರವರ ಜನ್ಮದಿನದ ಶುಭಾಶಯವನ್ನು ಕೋರ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಅನಂತ್ ಅಂತ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ. ಈ ಶುಭ ದಿನದಂದು ನಮ್ಮ ಆತ್ಮೀಯರು, ಕಾಂಗ್ರೆಸ್ ಮುಖಂಡರು, ಗಾಣಿಗ ಸಮುದಾಯದ ರಾಜ್ಯ ಮುಖಂಡರು ಆದಂಥ ವೇಣುಗೋಪಾಲ್ ಪರಿಸರವರ ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬದಲ್ಲಿ ಈ ದಿನ ಅವ್ರಿಗೆ ನಮ್ಮ ಶುಭ ಕೋರೋಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರು ಹಾಗೂ ಇತರೆ ನಮ್ಮ ಎಲ್ಲ ಸಂಘಟನೆಗಳ ನಮ್ಮ ಸ್ನೇಹಿತರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಈ ಒಂದು ಸಣ್ಣ ಒಂದು ಸರಳ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಈ ದಿನ ಪರಿಸರ ವೇಣುಗೋಪಾಲ್ ಅವರು ಸಮಾಜ ಸೇವೆ, ಜನಸ್ನೇಹಿ ಅಂತ ವ್ಯಕ್ತಿ. ಕಾರಣ ಇಷ್ಟೇ, ಅವರು ನಾವು ಸುಮಾರು ಒಂದು 25 ವರ್ಷದ ಒಡನಾಟ ಇದೆ. 25 ಒಡನಾಟದ ಅವರು ಕಂಡಿರೋಂಥ ಒಂದು ವಿಶೇಷ ಗುಣ ಏನಂತಂದರೆ, ಯಾವುದೋ ಒಂದು ಸ್ವಂತವಾಗಿ ವೈಭವೀಕರಣ ಮಾಡಿಕೊಳ್ಳದೆ ಒಂದು ಸಮಾಜ ಸೇವೆಗಾಗಿ ಮುಡುಪಾಗಿಟ್ರುವಂಥ. ಇವತ್ತು ನಾವೊಂದು ಈ ಸಂದರ್ಭದಲ್ಲಿ ಶುಭ ದಿನ ಆದರೂ ನಮಗೆ ಬೇಸರ ಸಂಗತಿ ಏನಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಒಂದು 20-30 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾಗಿ ಅವು ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಆದರೆ ಪಕ್ಷ ಅವ್ರಿಗೆ ಯಾವುದೇ ರೀತಿಯ ಉನ್ನತವಾದಂತಹ ಒಂದು ಸ್ಥಾನಮಾನ ಕೊಟ್ಟಿಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಮೀಡಿಯಾ ಮುಖಾಂತರ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ಈಗಾಗಲೇ ವಿಧಾನ ಪರಿಷತ್ತು ಸದಸ್ಯ ನೇಮಕ ಆಗ್ತಾ ಇದೆ ಸರ್ಕಾರದಲ್ಲಿ. ಇವರು ಸುಮಾರು 20-30 ವರ್ಷ ಸೇವೆ ಸಲ್ಲಿಸುವ ಪಕ್ಷದಿಂದ ಇವರಿಗೆ ಒಂದು ಸ್ಥಾನಮಾನ ಕೊಡಬೇಕು, ವಿಧಾನ ಪರಿಷತ್ ಸದಸ್ಯರಾಗಿ ಮಾಡಬೇಕು, ಏನು ನಮ್ಮ ಅಧ್ಯಕ್ಷ ಹೇಳಿದಾಗ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡಬೇಕು. ಈ ಸ್ಥಾನಮಾನ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇಡೀ ಗಾಣಿಗ ಸಮಾಜ ರಾಜ್ಯದಂತ ಸುಮಾರು ಸಾವಿರಾರು ಲಕ್ಷಾಂತರ ಜನ ಅವ್ರ ಪರವಾಗಿ ಒಂದು ಸರ್ಕಾರಕ್ಕೆ ಮನಮುಟ್ಟುವಂಥ ಒಂದು ಹೋರಾಟ ಮಾಡಿ ಅವ್ರಿಗೆ ಸ್ಥಾನಮಾನ ಕೊಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಅವ್ರಿಗೆ ಶುಭ ದಿನದಂದು ಅವ್ರಿಗೆ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ರಾಜಕೀಯ ಯಶಸ್ಸು ಎಲ್ಲ ಕೊಳ್ಳಿ, ಕುಟುಂಬದವರು ಎಲ್ಲ ಕೊಳ್ಳಿ ಅಂತ ಕೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.
16/5 ಈ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಬಂಧುಗಳು, ನಮ್ಮ ಸಮಾಜದ ಬಂಧುಗಳು, ನಮ್ಮ ಗೋವಿಂದರಾಜನಗರ ಕ್ಷೇತ್ರದ ಮತ್ತು ವಿಜಯನಗರ ಕ್ಷೇತ್ರದ ಹಾಗೂ ರಾಜ್ಯಾದ್ಯಂತ, ನಾನು ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷನಾಗಿದ್ದೇನೆ, ಕೆಪಿಸಿಸಿ OBC ಉಪಾಧ್ಯಕ್ಷನಾಗಿದ್ದೇನೆ. ಜೊತೆಗೆ ನಾನೊಬ್ಬ ಪರಿಸರವಾದಿ, ಎನ್ವೈರ್ಮೆಂಟಲಿಸ್ಟ್ ಆಗಿದ್ದೇನೆ. ನ್ಯಾಷನಲ್ ಎನ್ವೈರ್ಮೆಂಟ್ ಪಾಲಿಸಿ ಕಮಿಟಿಲಿ ನಾನು ಮೆಂಬರ್ ಆಗಿದ್ದೇನೆ. ಜೊತೆಗೆ ನಾನು ಪರಿಸರ ನ್ಯೂಸ್ ಅಂತ ಕೆಲವು ಕಡೆ ಭಾಗಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಜೊತೆಗೆ ನನ್ನದೇ ಒಂದು ಸಂಘಟನೆಗಳಿದ್ದಾವೆ. ಸೊ ನಾನು ಈ ದಿನ ನಾನು ಆದ ಪ್ರಯುಕ್ತ ಈ ದಿನ ನನಗೆ ಎಲ್ಲ ಶುಭ ಕೋರಿದ ಎಲ್ಲ ನನ್ನ ಬಂಧುಗಳಿಗೆ, ನಮ್ಮ ಸಮಾಜ ಬಾಂಧವರಿಗೆ ಮತ್ತು ನಮ್ಮ ಗೋವಿಂದರಾಜ ನಗರದ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳಿಗೆ, ನಮ್ಮ ಶಾಸಕರಾದ MA ಶಾಸಕರಾದ ಪ್ರಿಯಾ ಕೃಷ್ಣರವರಿಗೆ, ಲೇಔಟ್ ಕೃಷ್ಣಪ್ಪಾಜಿ ಅವರಿಗೆ, ಲೇಔಟ್ ಕೃಷ್ಣಪ್ಪ ಅವರಿಗೆ, ಮತ್ತು ನಮ್ಮ ಮಧು ಬಂಗಾರಪ್ಪನವರು, ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರು ಮಧು ಬಂಗಾರಪ್ಪನವರು ಫೋನ್ ಮಾಡಿದರು, ಅವರು ಬೆಳಗ್ಗೆ ವಿಶ್ ಮಾಡಿದ್ದಾರೆ. ಎಕ್ಸ್ ಹಿಂದಿನ ಅಧ್ಯಕ್ಷರುಗಳು ಕೂಡ ಫೋನ್ ಮಾಡಿದರು. ಡಿ ಕೆ ಶಿವಕುಮಾರ್ ಅವರ ಮನೆಯಿಂದಲೂ ಕೂಡ ಫೋನ್ ಬಂತು, ನಮ್ಮ ರಾಜ್ಯಾಧ್ಯಕ್ಷರು. ಜೊತೆಗೆ ನಮ್ಮ ದಿನೇಶ್ ಗುಂಡೂರಾವ್ ಅವರು ವಿಶೇಷವಾಗಿ ನಮಗೆ ಶುಭ ಹಾರೈಕೆಯನ್ನು ಬೆಳಗ್ಗೆನೇ ಮಾಡಿದರು. ಜೊತೆಗೆ ನಮ್ಮ ಕೆಪಿಸಿಸಿ ಹಿರಿಯ ಎಲ್ಲ ನಮ್ಮ ಪದಾಧಿಕಾರಿಗಳು, ಸೂರಜ್ ಹೆಗಡೆ, ಹುಸೇನ್ ಅವ್ರು ಸೇರಿ, ಸುಂದರೇಶ್ ಸೇರಿದಂಗೆ, ಸೋಮಶೇಖರ್ ಕೃಷ್ಣ ಅವ್ರು ಸೇರಿದಂಗೆ ಎಲ್ಲ ಮಾನ್ಯರು, ಎಲ್ಲ ಮಿನಿಸ್ಟ್ರುಗಳು, ಸುಮಾರು ಜನ ಮಿನಿಸ್ಟ್ರುಗಳು ಬೆಳಗ್ಗೆ ನನಗೆ ಫೋನ್ ಮಾಡಿ ವಿಶ್ ಮಾಡಿದ್ದಾರೆ. ಎಲ್ರಿಗೂ ನಾನು ಶುಭ ಹಾರೈಕೆಗಳನ್ನು ತಿಳಿಸ್ತೀನಿ. ಜೊತೆಗೆ ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಈ ದಿನ ವಿಶೇಷವಾಗಿ ಈ ದಿನ ನನ್ನ ಹುಟ್ಟುಹಬ್ಬದಿಂದ ಇನ್ನು ಮುಂದಿನ ಸುಮಾರು ದಿನ ತನಕ ನಾನು ಪರಿಸರವಾದಿಯಾಗಿ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಬೆಂಗಳೂರು ನಗರದಂಥ ಜೊತೆಗೆ ಕರ್ನಾಟಕದಾದ್ಯಂತ ಸುಮಾರು ಕಡೆ ಜಾಗೃತ ಒಂದು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನನಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು, ಬೇರೆ ಬೇರೆ ಎಲ್ಲ ಸಚಿವರುಗಳು ಸೇರಿದಂಗೆ. ಅದಕ್ಕೆ ನಾನು ಈ ದಿನ ನನಗೆ ಶುಭ ಕೋರಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you. ನಾನು ವೇಣುಗೋಪಾಲ್ ಪರಿಸರ, ಕೆಪಿಸಿಸಿ ಉಪಾಧ್ಯಕ್ಷ. Thank you.
ಇದೇ ಸಂದರ್ಭದಲ್ಲಿ ಮೆಟ್ರೋ ಇವತ್ತೇನು ಪ್ರಕಟಣೆ ಮಾಡಿದರು ಅವರು, ಸುಮಾರು ಅವರು ಕಾಮಗಾರಿಗೆ ಸುಮಾರು ಲಕ್ಷ ಮರಗಳೆಲ್ಲ, ಸಾವಿರಾರು ಮರಗಳು ಇದಾಗಿದೆ. ಅದನ್ನು ಅವರು ಬದಲಿ ಕೊಡ್ತಾ ಇದ್ದಾರೆ. ಅದನ್ನು ಮಾನಿಟರಿಂಗ್ ಮಾಡೋದು ಯಾರು? ಸುಮ್ಮನೆ ಪತ್ರಿಕಾ ಪ್ರಕಟಣೆ ಆಗೋಯ್ತಾ? ನೀವು ನಿಮ್ಮ ಜವಾಬ್ದಾರಿ ಜಾಸ್ತಿ, ಏನು ಹೇಳ್ತೀರಿ?
ಮೆಟ್ರೋನಲ್ಲಿ ಮೆಟ್ರೋ ಪ್ರಾರಂಭ ಆದಾಗಿನಿಂದ ಏನು ಹೆಚ್ಚು ಕಡಿಮೆ 2 ಲಕ್ಷದ ಮೇಲಕ್ಕೂ ತುಂಬ ಹೆಚ್ಚು ಮರಗಳನ್ನು ಕಡಿದಿದ್ದಾರೆ. ಈಗ ಏನು ಹೇಳ್ತಾ ಇದ್ದಾರೆ, ನಿನ್ನೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಮೆಟ್ರೋದವರು ಬಿಬಿಎಂಪಿಗೆ ದುಡ್ಡು ಕೊಡ್ತೀವಿ, ಹಣ ಕೊಡ್ತೀವಿ, ನಿಮಗೆ 8 ಕೋಟಿ ಕೊಡ್ತೀವಿ, ಪ್ಲಾಂಟೇಶನ್ ಮಾಡ್ತೀವಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಒಂದು ಸಲ ಮರ ಕಡಿದ ಮೇಲೆ ಸುಪ್ರೀಂ ಕೋರ್ಟ್ ಆಕ್ಟ್ ಪ್ರಕಾರ 2003, 4, 2015, 16, 7, 8 ಕಾಯ್ದೆ ಮುಖಾಂತರ ಆಕ್ಚುಲಿ ಒಂದು ಸೊಸಿ ನೆಟ್ಟರೆ, ಒಂದು ಸೊಸಿ ಮರನ ಕಡಿದ್ರೆ, ಒಂದು ಗಿಡ ಕಡಿದ್ರೆ ಮೂರು ಸೊಸಿ ನೆಡಬೇಕು. That rule of policy, ಅದು Supreme Court Policy Committee, National Environment Policy ಕಮಿಟಿನಲ್ಲಿ direction ಇದೆ. BBMP, BWSSB, BMRDA, ಆಮೇಲೆ ನಮ್ಮ ಯಾವುದು ಮೆಟ್ರೋ ಮತ್ತು ಎಲ್ಲ ಎಲ್ಲ ನಮ್ಮ ಸರ್ಕಾರದ ನ್ಯಾಷನಲ್ ಹೈವೇ ಸೇರ್ಕೊಂಡಂಗೆ ಬೆಂಗಳೂರಿನಲ್ಲಿದ್ದಂಥ ವ್ಯವಸ್ಥೆನ, ಮೂಲತಃ ಇದ್ದ ಪರಿಸರ ವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಈಗ ಸರಿ ಮಾಡಲಿಕ್ಕೆ ಇದು ತಕ್ಕ ಸಮಯ. ಈಗ ಮಾಡಲಿಲ್ಲ ಅಂದರೆ ನಾವು ಪರಿಸರ ತಮ್ಮ ಸಮತೋಲನವನ್ನು ಕಳ್ಕೊತೀವಿ. ಈಗಾಗಲೇ ನಾಡಿನ ಜನ ಅನುಭವಿಸಿದ್ದಾರೆ ಆ ಶೆಕೆ, ಆ ಬೆವರು ಮತ್ತು ಆ ಬರ. ನೀರು ಕುಡಿಯೋಕ್ಕೆ ನೀರಿಲ್ಲ. ಈ ಕಾವೇರಿ ಕಣಿವೆಯಲ್ಲಿ ನೀರಿಲ್ಲ, ಹೇಮಾವತಿ ನೀರು ಒಣಗೋಗಿದೆ, ರಾಜ್ಯಾದ್ಯಂತ ಜಲಾಶಯಗಳು ಬಂದಾಗಿದ್ದಾವೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಅವೇರ್ನೆಸ್, ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಜಾಗೃತವಾಗಿ ವರ್ತಿಸಬೇಕು. ಯಾಕಂದರೆ ಜನ ಜೀವನ ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಬೇಕಾದ ಸರ್ಕಾರದ ಒಂದು ಅಂಗ, ಸರ್ಕಾರದ ಒಂದು ಧ್ಯೇಯ. ಸರ್ಕಾರ ಈ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಸಮಗ್ರ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಅವರು ಕೆಲಸ ಕಾರ್ಯ ಮಾಡಬೇಕಾಗ್ತದೆ. ನಾನು ಈ ಬಾರಿ ಅವರಿಗೆ ಏನಂದ್ರೆ ಒಂದು ಒಂದು ಈ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್ಕಾರಕ್ಕಂದ್ರೆ, ಪರಿಸರನ ಉಳಿಸೋ ಮಟ್ಟಿನಲ್ಲಿ ಗಣಿಗಾರಿಕೆ ಸೇರಿದಂತೆ, ಕ್ರಷರ್ಗಳು ಸೇರಿದಂತೆ, ಜಲಾಶಯಗಳು ಹಿಂಭಾಗ ಪರ್ಮಿಷನ್ ಕೊಡೋದಕ್ಕೆ ಕೇಳ್ದಂಗೆ, ಕಾಡಿಗೆ ಬೆಂಕಿ ಬೀಳೋ ವ್ಯವಸ್ಥೆಗಳು, ಸೊ ಎಲ್ಲ ಕೂಡ ಸರ್ಕಾರ ಇದ್ರ ಬಗ್ಗೆ ಜಾಗೃತವಾಗಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಣೆ ಮಾಡಬೇಕು, ಪರಿಸರ ಉಳಿಸ್ಬೇಕು. ಈ ಹಂತದಲ್ಲಿ ಆ ಪರಿಸರವಾದಿಗಳು ಸರ್ಕಾರಕ್ಕೆ ಆದೇಶ ಮಾಡ್ತಾ ಇದ್ದೀವಿ. ಸರ್ಕಾರ ಪರಿಸರ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಕಾರ್ಯಕ್ರಮ ಹಾಕೊಳ್ಬೇಕು.